ನಮಸ್ಕಾರ ವೀಕ್ಷಕರೇ, Janashakthi Mediaಕ್ಕೆ ತಮಗೆಲ್ರಿಗೂ ಸ್ವಾಗತ. ಇನ್ನೇನು ಚುನಾವಣೆ ಬಂದೇ ಬಿಡ್ತು, ಮಾತಾಡ್ತಾನೇ ಇದ್ದೀವಿ. ಇನ್ನೆರಡು ದಿವಸ 3 ದಿವಸದಲ್ಲಿ ಎರಡನೇ ಹಂತದ ರಾಷ್ಟ್ರೀಯ ಮಟ್ಟದಲ್ಲಿ ಎರಡನೇ ಹಂತದ ಚುನಾವಣೆ, ಕರ್ನಾಟಕದ ಮಟ್ಟಕ್ಕೆ ಮೊದಲ ಹಂತದ ಚುನಾವಣೆ ಏಪ್ರಿಲ್ 26ಕ್ಕೆ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಕ್ವಿಕ್ಕಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಒಂದು ಸಣ್ಣ ವಿಶ್ಲೇಷಣೆಯನ್ನು ಮಾಡೋದಕ್ಕೆ ಅಂತ ನಿಮ್ಮ ಮುಂದೆ ನಾವೀಗ ಮತ್ತೆ ಬಂದಿದ್ದೀವಿ. ಇವತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬಗ್ಗೆ ನಮ್ಮ ಜೊತೆಗೆ ವಿಶ್ಲೇಷಣೆಯಲ್ಲಿ ಮಾತಾಡೋದಕ್ಕೆ ಹಿರಿಯ ಪತ್ರಕರ್ತರಾದ ಪಾರ್ವತೀಶ್ ಬಿಳಿದಾಳೆ ಅವರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದವರೇ ಆಗಿ ನಮ್ಮ ಜೊತೆಗೆ ಜಾಯಿನ್ ಆಗಿದ್ದಾರೆ. ನಮಸ್ಕಾರ ಪಾರ್ವತೀಶ್ ಅವರೇ. ಬಹಳ ಪ್ರಬಲವಾದಂತಹ ಪೈಪೋಟಿ ಕೊಡುವಂತಹ ಕ್ಷೇತ್ರ ಅದು ಅಂತ ನೀವು ಹೇಳ್ತಾ ಇದ್ದೀರಿ. ಮತ್ತು ಬಹುತೇಕ ನಾವು ಗಮನಿಸಿದರೆ ಡಿಲಿಮಿಟೇಷನ್ ಆಗೋದಕ್ಕಿಂತ ಮುಂಚೆ ಇದು ಕನಕಪುರ ಲೋಕಸಭಾ ಕ್ಷೇತ್ರ ಅಂತ ನನಗೆ ತಿಳಿದ ಮಟ್ಟಿಗೆ ಏಷ್ಯಾದ ಅತಿ ದೊಡ್ಡ ಲೋಕಸಭಾ ಕ್ಷೇತ್ರ ಅಂತ ಹೇಳಿ ಕೂಡ ಕರೆಸ್ಕೊಂಡಿತ್ತು ಅನ್ನೋದು ಒಂದಿದೆ. ಅದರ ಜೊತೆಗೆ ಕಳೆದ ಚುನಾವಣೆಯಲ್ಲಿ 2019ರ ಚುನಾವಣೆಯಲ್ಲಿ ಕರ್ನಾಟಕದಿಂದ ಕಾಂಗ್ರೆಸ್ಸಿಂದ ಏಕೈಕ MP-ಯನ್ನು ಕೊಟ್ಟಿರುವ ಕ್ಷೇತ್ರ ಇದು. ಹಾಗಾಗಿ ಈ ಬಾರಿ ಅದನ್ನು ಉಳಿಸ್ಕೊಳ್ಳತ್ತಾ ಅಂತ ಅನ್ನೋ ಕುತೂಹಲ ನನಗೆ ನಿಮ್ಮ ಬಾಯಿಂದ ಕೇಳೋದಕ್ಕೆ ಬಯಸ್ತೀನಿ.
ಸಾಮಾನ್ಯವಾಗಿ ಚುನಾವಣೆಗಳು ಬಂದಾಗ ಆಳುವ ಸರ್ಕಾರ ಇದ್ದಾಗ ಒಂದು ಆಂಟಿ ಇನ್ಕಂಬೆನ್ಸಿ ಅಂತ ನಾವು ಮಾತಾಡ್ತೀವಿ. ನಾವು ಆಡಳಿತ ವಿರೋಧಿ ಅಲೆ ಅನ್ನೋ ಥರದ್ದನ್ನ ನಾವು ಬಹಳ ಸಂದರ್ಭಗಳಲ್ಲಿ ನೋಡಿದ್ದೀವಿ. ವಿಧಾನಸಭಾ ಕ್ಷೇತ್ರ ಇರ್ಬೋದು, ಲೋಕಸಭಾ ಕ್ಷೇತ್ರ ಇರ್ಬೋದು, ಒಮ್ಮೆ ಗೆದ್ದು ಚುನಾಯಿತರಾಗಿರೋರು ಈ ಒಂದು ಪ್ರಶ್ನೆ ಎದುರಿಸಲೇಬೇಕಾಗತ್ತೆ. ಜನಪ್ರಿಯತೆಯನ್ನು ಕಳ್ಕೊಳ್ಳುವಂಥದ್ದು, ಜನರ ಕಡೆಯಿಂದ ಟೀಕೆನೋ ಅತೃಪ್ತಿ ಅಸಮಾಧಾನಗಳು ವ್ಯಕ್ತ ಆಗೋದನ್ನ ಸಾಮಾನ್ಯವಾಗಿ ನಾವು ನೋಡ್ತೀವಿ. ಬಟ್ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಬಂದ್ರೆ ಡಿ.ಕೆ. ಸುರೇಶ್ ಅವರ ಬಗ್ಗೆ ಜನರಲ್ಲಿ ಅಸಮಾಧಾನ ಅನ್ನೋ ಥರದ್ದು ನಮಗೆ ವ್ಯಾಪಕವಾಗಿ ಕಾಣೋದಿಲ್ಲ. ಬಹಳ ಜನಾನುರಾಗಿ ಲೋಕಸಭಾ ಸದಸ್ಯರವರು, 24x7 ಅಂತ ಏನ್ ಹೇಳ್ತೀವಲ್ಲ ನಾವು, ಆ ರೀತಿ ಅವರು ಜನರ ಆಗುಹೋಗುಗಳಿಗೆ, ಅಗತ್ಯಗಳಿಗೆ ಸದಾಕಾಲ ಸ್ಪಂದಿಸುವಂತ ವ್ಯಕ್ತಿ ಆಗಿರೋದ್ರಿಂದ, ಜನಪ್ರತಿನಿಧಿ ಆಗಿರೋದ್ರಿಂದ ಆ ಫ್ಯಾಕ್ಟರ್ ಜಾಸ್ತಿ ಕೆಲಸ ಮಾಡ್ಲಾರ್ದು. ಅಂದ್ರೆ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಅತೃಪ್ತಿಯಿಂದಾಗಿ ಜನ ವಿರೋಧ ಮಾಡ್ತಾರೆ ಅಂತ ಹೇಳಕ್ಕಾಗೋದಿಲ್ಲ. ಅವರು is one of the best parliamentarian. ಅವ್ರಿಗೆ ಕಳೆದ ಸರಿ ಲೋಕಸಭಾ ನಡಾವಳಿಗಳಲ್ಲೂ ಸಹ ಅವ್ರಿಗೆ ಆ ಥರದೊಂದು ಮಾನ್ಯತೆನೂ ದೊರಕಿದೆ ಅವ್ರಿಗೆ, ಉತ್ತಮ ಸಂಸದೀಯ ಪಟು ಅಂತ ನಾನು. ಅವ್ರು ಆ ಥರ ಜನರಿಗೆ ಸ್ಪಂದಿಸುವಂತ ಗುಣ ಇರುವಂತ ಪ್ರತಿನಿಧಿ ಅವರು. ಸೊ ಹಾಗಾಗಿ ಅದು ದೊಡ್ಡ ತೊಡಕ ಆಗಲಾರ್ದು. ಎಸ್ ಮತ್ತೆ ಬಿಜೆಪಿ ಮೈತ್ರಿಯಿಂದಾಗಿ ಸ್ವಲ್ಪ ಒಂದು ಸವಾಲು ಎದುರಾಗಿದೆ ಅಂತಾನೆ ಹೇಳ್ಬೇಕು.
Yes, okay.
ಬಹುಶಃ ನಮ್ಮ ವೀಕ್ಷಕರಿಗೆ ನಾನೊಂದು ಸಣ್ಣ ಆ ಕ್ಷೇತ್ರದ ಬಗ್ಗೆ ಕಳೆದ 3 ಚುನಾವಣೆಗಳನ್ನು ಮುಂದಿಡೋದಕ್ಕೆ ಬಯಸ್ತೀನಿ. 2009ರಲ್ಲಿ ಕಾಂಗ್ರೆಸ್ಸು 1,92,822 ಮತವನ್ನು ಗಳಿಸಿತ್ತು. BJP 3,63,027 ಮತಗಳನ್ನು ಗಳಿಸಿತ್ತು. JDS 4,93,302 ಮತಗಳನ್ನು ಗಳಿಸಿತ್ತು. 2014ರಲ್ಲಿ ಕಾಂಗ್ರೆಸ್ಸು 6.52 ಲಕ್ಷ, BJP 4.21 lakh, JDS 3.17 lakh ಮತವನ್ನು ಗಳಿಸಿತ್ತು. 2019ರಲ್ಲಿ ಕಾಂಗ್ರೆಸ್ಸು 8,78,258 ಓಟನ್ನು ಗಳಿಸಿತ್ತು. BJP 6,71,388 ಗಳಿಸಿತ್ತು. JDS ಸ್ಪರ್ಧೆ ಮಾಡಿರಲಿಲ್ಲ. ಹೀಗೆ ಅಂದರೆ ಕಳೆದ 3 ಚುನಾವಣೆಗಳಲ್ಲಿ ಈ ರೀತಿ ಇದ್ದಂಥದ್ದು. ಈಗ ಪಾರ್ವತೀಶ್ ಅವರು ಹೇಳಿದ ಹಾಗೆ ಈ ಸಾರಿ JDSಸಿನ ಕ್ಯಾಂಡಿಡೇಟು, ಆದರೆ BJPಯ ಸಿಂಬಲ್ಲು ಗೆದ್ದು ಕಂಟೆಸ್ಟ್ ಮಾಡಿರೋ ಅಂಥದ್ದು. 8 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಕಳೆದ ವಿಧಾನಸಭಾ ಚುನಾವಣೆಯ ಫಲಿತಾಂಶದಲ್ಲಿ ಕಾಂಗ್ರೆಸ್ಸು 5 ವಿಧಾನಸಭಾ ಸ್ಥಾನಗಳನ್ನು ಗೆದ್ದುಕೊಂಡಿದೆ, JDS 1 ಮತ್ತು BJP 2. ಇಲ್ಲಿ ಕೂಡ 8 ಕ್ಷೇತ್ರದಲ್ಲಿ 5 ಕ್ಷೇತ್ರ ಕಾಂಗ್ರೆಸ್ ಇದೆ ಮತ್ತು BJP JDS ಎರಡೂ ಸೇರಿದರೂ ಕೂಡ 3 ಅಂತನ್ನುವಂತಹ ಸ್ಥಿತಿನಲ್ಲಿ ಇರುವಂತಹ ಒಂದು ಲೋಕಸಭಾ ಕ್ಷೇತ್ರ ಇದು. ಹಾಗಾಗಿ ಪಾರ್ವತೀಶ್ ಅವರೇ, ಒಂದು MLAಗಳು ಕೂಡ ಕಾಂಗ್ರೆಸ್ ಕಡೆಗೆ ಜಾಸ್ತಿ ಇದ್ದಾರೆ ಮತ್ತು ನೀವು ಹೇಳಿದ ಹಾಗೆ ಸಾಮಾನ್ಯವಾಗಿ ಆ್ಯಂಟಿ ಇನ್ಕಂಬೆನ್ಸಿ ಅಂತ ಏನು ಕರಿತೀವಿ ಅದು ಅಷ್ಟಾಗಿ ನಿಮ್ಮ ಆ ಲೋಕಸಭಾ ಕ್ಷೇತ್ರದಲ್ಲಿ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ಮತ್ತು DK Suresh ಅವರು ಸಹಜವಾಗಿ 24x7 ಅನ್ನುವ ರೀತಿಯಲ್ಲಿ ಜನರಿಗೆ ಸಿಗ್ತಾರೆ ಅಂತ ಅನ್ನೋದು ಇರೋ ಅಂಥದ್ದು. ಸೊ ಈಗ ಅಲ್ಲಿ ಆ ಕ್ಷೇತ್ರದ ಮುಖ್ಯ ಸಮಸ್ಯೆಗಳೇನು, ಆ ಸಮಸ್ಯೆಗಳನ್ನು ಹೇಗೆ ನಿವಾರಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಪ್ರತಿನಿಧಿಗಳ ಮೂಲಕ ಅಂತ ಅನ್ನುವ ಸಂದರ್ಭದಲ್ಲಿ ಆ ಕ್ಷೇತ್ರದ ಮುಖ್ಯ ಸಮಸ್ಯೆಗಳೇನು ಅಂತ?
ದುರದೃಷ್ಟವಶಾತ್ ಎಲ್ಲ ಕಡೆ ಆಗ್ತಿರೋ ಹಾಗೆ ನಾನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲೂ ಜನರ ನೈಜ ವಿಚಾರಗಳು, ಸಮಸ್ಯೆಗಳನ್ನ ಮಾತಾಡುವ ಬದಲು, ಅದು ಚರ್ಚೆಯಾಗುವ ಬದಲು ಜಾತಿ ಸಮೀಕರಣ, ಕೋಮುವಾದ, ಹುಸಿ ದೇಶಭಕ್ತಿ ಈ ತರದ ಅಂದ್ರೆ ಅಪ್ರಸ್ತುತ ಆಗ್ಬೇಕಾಗಿರೋ ವಿಚಾರಗಳನ್ನೇ ಮುನ್ನೆಲೆಗೆ ತಂದು ಚರ್ಚೆ ಮಾಡ್ತಿರೋದನ್ನ ನಾವು ನೋಡ್ಬೋದು. ನೋಡಿ, ಈ ಹಿಂದೆ ನಂಜುಂಡಪ್ಪ ಆಯೋಗದ ವರದಿ 2 ದಶಕಗಳ ಹಿಂದೆ ಕರ್ನಾಟಕದಲ್ಲಿ ಹಿಂದುಳಿದ ಪ್ರದೇಶಗಳ ತಾಲೂಕುಗಳ ಅಧ್ಯಯನ ಆದಾಗ ಕನಕಪುರವೂ ಸಹ ಅತಿ ಹಿಂದುಳಿದ ತಾಲೂಕುಗಳಲ್ಲಿ ಒಂದು ಅಂತೇಳಿ ಅವಾಗ ನಂಜುಂಡಪ್ಪ ಆಯೋಗದ ವರದಿಯಲ್ಲೂ ಅದನ್ನ ದಾಖಲಿಸಲಾಗಿತ್ತು. ಇವಾಗಲೂ ಏನ್ ತಾವು ಹೇಳಿದ್ರಿ, 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗ್ರಾಮೀಣ ಆರ್ಥಿಕತೆ, ಕೃಷಿ ಆರ್ಥಿಕತೆ ಬಹಳ ಬಿಕ್ಕಟ್ಟಿನಲ್ಲಿದೆ. ಕೆಲವು ಕಡೆ ರೇಷ್ಮೆ ಬೆಳೆಗಾರರು ಇರುವಂತ ಪ್ರದೇಶದಲ್ಲಿ ನಾವೇನು ಇಲ್ಲಿ ನಮ್ಮಲ್ಲಿ ಸಿಲ್ಕ್ ಅಂಡ್ ಮಿಲ್ಕ್ ಅಂತ ಹೇಳ್ತಾರೆ, ಡೈರಿ ಉತ್ಪಾದನೆ ಮತ್ತೆ ಅಂದ್ರೆ ಹಾಲು ಹಾಕುವಂಥದ್ದು ರೇಷ್ಮೆ ಬೆಳೆಗಾರರು. ಸ್ವಲ್ಪ ಮಟ್ಟಿಗೆ ಗ್ರಾಮೀಣ ಪ್ರದೇಶದಲ್ಲಿ ಹಣದ ವಹಿವಾಟು ಸ್ವಲ್ಪ ಮಟ್ಟಿಗೆ ನಡೀತಾ ಇದೆ. ಉಳಿದ ಹಾಗೆ ಬಹುತೇಕ ಒಣಭೂಮಿ ಬೇಸಾಯ ಮಾಡ್ತಿರುವಂತವರೇ ಜಾಸ್ತಿ. ನೀವು ಚನ್ನಪಟ್ಟಣದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ, ರಾಮನಗರದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ, ಕನಕಪುರದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನೀರಾವರಿ ಸೌಲಭ್ಯ ಇದೆ. ಅದನ್ನ ಹೊರತುಪಡಿಸಿದರೆ ಬಹುತೇಕ ರೈತರು ಮಳೆ ಆಧಾರಿತ ಕೃಷಿಯನ್ನ ಮಾಡ್ತಿರುವಂಥದ್ದು. ಮತ್ತೆ ಗ್ರಾಮೀಣ ಯುವ ಜನರಲ್ಲಿ ವ್ಯಾಪಕವಾದ ನಿರುದ್ಯೋಗ ಇದೆ. ಇನ್ನ ಹೇಳ್ಬೇಕು ಅಂತಂದ್ರೆ ನೋಡಿ, ಬಹುಶಃ ಇಡೀ ಕರ್ನಾಟಕದ ಯಾವುದೇ ಲೋಕಸಭಾ ಕ್ಷೇತ್ರದಲ್ಲಿ ಕಾಣಿಸದೇ ಇರುವಷ್ಟು ಕೈಗಾರಿಕಾ ವಸಾಹತುಗಳು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ನೀವು ಎಲೆಕ್ಟ್ರಾನಿಕ್ ಸಿಟಿಯ ಇಂಡಸ್ಟ್ರಿಯಲ್ ಏರಿಯಾದಿಂದ ಜಿಗಣಿ ಕೈಗಾರಿಕಾ ಪ್ರದೇಶ, ಹಾರೋಹಳ್ಳಿ ಕೈಗಾರಿಕಾ ಪ್ರದೇಶ, ಬಿಡದಿ ಕೈಗಾರಿಕಾ ಪ್ರದೇಶ, ಕುಣಿಗಲ್ ಮತ್ತೆ ತುರುವೇಕೆರೆ ರಸ್ತೆಯಲ್ಲಿರುವಂಥ ಕೈಗಾರಿಕಾ ಪ್ರದೇಶ, ಕೆಂಗೇರಿ ಮತ್ತೆ ಕುಂಬಳಹಳ್ಳಿಯಲ್ಲಿರುವಂಥ ಕೈಗಾರಿಕಾ ಪ್ರದೇಶಗಳು, ಇದಿಷ್ಟನ್ನು ನೀವು ಲೆಕ್ಕ ಹಾಕಿದ್ರೆ ಸುಮಾರು, ಮತ್ತೆ ಹಾರೋಹಳ್ಳಿ ಕೈಗಾರಿಕಾ ಪ್ರದೇಶ, ಸಾವಿರಾರು ಎಕರೆ ಭೂಮಿಯನ್ನ ರೈತರಿಂದ ವಶಪಡಿಸಿಕೊಂಡು ಕೈಗಾರಿಕೋದ್ಯಮಿಗಳಿಗೆ ಅಂತೇಳಿ ಈ ಜಾಗವನ್ನ ಕೊಡಲಾಗಿದೆ. ಲಕ್ಷಾಂತರ ಜನ ನುರಿತ ಅಂದ್ರೆ ಕೌಶಲ್ಯ ಆಧಾರಿತ ನೌಕರರ ಅಗತ್ಯ ಇದೆ ಇಲ್ಲಿ. ಇದನ್ನ ಯಾವುದೇ ಆಳುವ ಸರ್ಕಾರ ಇರ್ಬೋದು ಅಥವಾ ಸುರೇಶ್ ಅವರು ಒಳಗೊಂಡಂತೆ ಈ ಅಗತ್ಯಗಳನ್ನ ಅವರು ಪರಿಗಣಿಸ್ಬೇಕು ಅಂತ ಹೇಳಿ ನನಗನ್ಸುತ್ತೆ. ಅಂದ್ರೆ ಲಕ್ಷಾಂತರ ಜನ ಕೌಶಲ್ಯ ಇರುವಂತ ನುರಿತ ನೌಕರರ ಅಗತ್ಯ ಇದೆ. ಇವಾಗ ದೊಡ್ಡ ಮಟ್ಟದಲ್ಲಿ ಡ್ರಾಪ್ಔಟ್ಸ್ ಇದ್ದಾರೆ ಗ್ರಾಮೀಣ ಪ್ರದೇಶದಲ್ಲಿ. SSLC ಓದಿ ಬಿಟ್ಟಿರೋರು, PUC ಓದಿ ಬಿಟ್ಟಿರುವಂತವ್ರು, ಉನ್ನತ ಅಧ್ಯಯನಕ್ಕೆ ಹೋಗಕ್ಕಾಗದೇ ಇರುವಂತವ್ರು ಬೇರೆ ಬೇರೆ ಕಾರಣಗಳಿಂದ ಅವರಿಗೆ ಈ ಕೌಶಲ್ಯಗಳನ್ನ ಕಲಿಸಿ ತರಬೇತಿ ಕೊಟ್ಟು ಈ ಕೈಗಾರಿಕಾ ಪ್ರದೇಶಗಳಲ್ಲಿ ಆ ಇಂಡಸ್ಟ್ರಿಗಳವ್ರನ್ನ ಅಬ್ಸರ್ವ್ ಮಾಡಿಕೊಳ್ಳೋ ರೀತಿಯಲ್ಲಿ ಒಂದು ಲಾಂಗ್ ಟರ್ಮ್ ಪ್ಲಾನಿನ ಅಗತ್ಯ ಇದೆ. ಬಹುಶಃ ಈ ಸರಿ ಯಾರೇ ಗೆಲ್ಲಿ ಬೇರೆ ವಿಚಾರ, ಅವರು ಇದನ್ನ ಈ ಅಗತ್ಯವನ್ನ ಮನಗಂಡ್ರೆ ಒಳ್ಳೇದು ಅಂತೇಳಿ ಒಂದು ನನ್ನ ಗಮನಕ್ಕೆ ಬಂದಿರುವಂತದ್ದು. ಇನ್ನೊಂದು ಮೇಕೆದಾಟು ಯೋಜನೆ ವಿಚಾರ ಈಗಾಗಲೇ ಅದು ಚರ್ಚೆಯಲ್ಲಿದೆ. ಇದನ್ನ DK Shivakumar ಅವರು ನನ್ನ ಕನಸಿನ ಯೋಜನೆ, ಇದನ್ನ ಮಾಡೇ ಮಾಡ್ತೀವಿ ಅಂತಾನೂ ಹೇಳ್ತಾ ಇದ್ದಾರೆ. ಖಂಡಿತ ಅದರ ಅಗತ್ಯ ಇದೆ. ತಮಿಳುನಾಡಿಗೆ ಇದರಿಂದ ಅವರ ನೀರಿನ ಪಾಲಿನಲ್ಲಿ ಏನು ವ್ಯತ್ಯಾಸ ಆಗೋದಿಲ್ಲ. ಇದು ಮುಖ್ಯವಾಗಿ ಇದು ಕುಡಿಯುವ ನೀರು ಮತ್ತೆ ಜಲವಿದ್ಯುತ್ ಉತ್ಪಾದನೆಗೋಸ್ಕರ ರೂಪಿಸಲಾಗಿರುವಂತಹ ಯೋಜನೆ. ಇದನ್ನ ಸಾಕಾರಗೊಳಿಸೋಕೆ ಸಾಧ್ಯ ಆದರೆ ಇನ್ನು ಒಂದು ಮಟ್ಟಿಗೆ ರಾಜ್ಯಕ್ಕೆ ಅದು ವಿದ್ಯುತ್ ಉತ್ಪಾದನೆಯಲ್ಲಿ ಒಂದು ಕೊಡುಗೆಯನ್ನ ಕೊಡುವಂಥದ್ದು. ಬೆಂಗಳೂರು ನಗರ ಮತ್ತೆ ಕನಕಪುರ ಬೆಂಗಳೂರು ನಡುವಿನ ಗ್ರಾಮಾಂತರ ಪ್ರದೇಶದ ಜನಕ್ಕೂ ಸಹ ಕುಡಿಯುವ ನೀರಿನ ಸೌಲಭ್ಯವು ಸಿಗುತ್ತೆ. ಈ ತರದ ವಿಚಾರಗಳು ಚುನಾವಣೆಯ ಅಜೆಂಡಾ ಆದ್ರೆ ಬಹಳ ಒಳ್ಳೇದು. ದುರದೃಷ್ಟವಶಾತ್ ಯಾವ ವಿಚಾರ ಚರ್ಚೆ ಆಗಬೇಕು, ಯಾವ ಮಾನದಂಡದಲ್ಲಿ ಜನಪ್ರತಿನಿಧಿ ಆಯ್ಕೆ ಮಾಡಬೇಕು ಅನ್ನೋದು ಪಕ್ಕಕ್ಕೆ ತಳ್ಳಲ್ಪಟ್ಟಿದೆ. ಬೇರೆ ಸಮೀಕರಣಗಳಲ್ಲಿ ಚುನಾವಣೆಯನ್ನ ನಡೆಸುವಂತ, ಅದ್ರ ಬಗ್ಗೆ ಮಾತಾಡುವಂತ ಒಂದು ಸನ್ನಿವೇಶ ನಿರ್ಮಾಣ ಆಗಿದೆ.
ಬಹುತೇಕ ಇತ್ತೀಚಿನ ವರ್ಷಗಳಲ್ಲಿ ಅಂಥದ್ದೊಂದು ಪ್ರವೃತ್ತಿಯನ್ನು ನಾವು ಕಾಣ್ತಾ ಇದ್ದೀವಿ. ಬಹುತೇಕ ರಾಜಕೀಯ ಪಕ್ಷಗಳು ತಮ್ಮ ಆದ್ಯತೆಗಳನ್ನು ಬದಿಗೊತ್ತಿ ತಮ್ಮ ಅಧಿಕಾರದ ಕಾಲಾವಧಿಯಲ್ಲಿ ನಡ್ಕೊಳ್ತಾ ಇರುವಂತಹ ರೀತಿಗಳು ಕೂಡ ಅದಕ್ಕೆ ಕಾರಣ ಆಗ್ತವೆ ಅಂತ ಅನ್ನೋದನ್ನು ನಾವು ಅರ್ಥ ಮಾಡ್ಕೋತಾನೇನೆ. ಬಟ್ ಈಗ ರಾಜಕೀಯ ಪಕ್ಷಗಳಿಗೆ ಅದು ಇಶ್ಯೂ ಅಲ್ಲದೆ ಇದ್ದರೂ ಕೂಡ ಅಲ್ಲಿಯ ವೋಟರ್ಸು ಇವುಗಳ ಬಗ್ಗೆ ಮಾತನಾಡ್ತಾ ಇದ್ದಾರಾ ಅಂತ ಅನ್ನೋದು ನನ್ನ ಪ್ರಶ್ನೆ.
ಸಾಮಾನ್ಯವಾಗಿ ಜನರ ವಿವೇಚನಾ ಶಕ್ತಿಯನ್ನ ಕುಂದಿಸುವ ಕೆಲಸ ಹಲವು ದಶಕಗಳಿಂದ ಸತತವಾಗಿ ನಡೀತಾ ಬರ್ತಾ ಇದೆ. ಜನಪ್ರಿಯ ಮಾಧ್ಯಮಗಳು ಸಹ, ಅದು ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಈ ತರದ ವಿಚಾರಗಳನ್ನ ಮುನ್ನೆಲೆಗೆ ತಂದು ಜನರ ಅಭಿಪ್ರಾಯವನ್ನ ರೂಪಿಸುವಂಥದ್ದು ಅಥವಾ ಜನರ ಗಮನಕ್ಕೆ ತರುವಂತ ಕೆಲಸವೂ ಆಗ್ತಾ ಇಲ್ಲ. ಸ್ಪರ್ಧೆ ಮಾಡೋ ಅಭ್ಯರ್ಥಿಗಳು ಸಾಮಾನ್ಯವಾಗಿ ಸ್ವಲ್ಪ ಅವರು ಸ್ಮೂತ್ ಸೈಲಿಂಗ್ ಅನ್ನೇ ಬಯಸ್ತಾರೆ. ಅವರು ಅಂದ್ರೆ ಕಠಿಣವಾದ ಪ್ರಶ್ನೆಗಳನ್ನ ಮುಖಾಮುಖಿ ಆಗುವಂಥದ್ದು, ಸವಾಲಿನ ಪ್ರಶ್ನೆಗಳನ್ನ ಎತ್ಕೊಂಡು ಅದಕ್ಕೆ ಪರಿಹಾರ ತೋರಿಸೋದಕ್ಕೆ ಬದಲು ಒಂದು ರೆಡಿ ಪ್ಯಾಟರ್ನ್ ಇದೆ ಮೇಡಮ್. ಚುನಾವಣೆಗಳು ಅಂತಂದ್ರೆ ಸ್ವಲ್ಪ ಎಲೆಕ್ಷನ್ ಬಂದಾಗ ಒಂದು 15-20 ದಿನ ಓಡಾಡೋದು, ಒಂದು ಕಾರ್ಯಕರ್ತರ ನೆಟ್ವರ್ಕ್ ಇರುತ್ತೆ ಅವ್ರಿಗೆ, ಅದರ ಮೂಲಕ ಕರಪತ್ರ ತಲುಪಿಸೋದು, ಕೈ ಮುಕ್ಕೊಂಡು ಓಡಾಡೋದು ಎಲ್ಲ ಕಡೆ. ಈಗ ರೋಡ್ ಶೋ ಅನ್ನೋದು ಒಂದು ಹೊಸ ಒಂದು ಟ್ರೆಂಡ್ ಶುರು ಆಗೋಗಿದೆ. ಯಾರೇ ಅಭ್ಯರ್ಥಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಇನ್ಯಾರಾದ್ರೂ ಇರ್ಬೋದು, ರೋಡ್ ಶೋ ಮಾಡಿದ್ರೆ ಬರೋ ಉಪಯೋಗ ಏನಾದ್ರಿಂದ? ಏನೋ ಒಂಥರ ಅವ್ರು ದೇವ್ರು ಬಂದು ದರ್ಶನ ಕೊಟ್ಟಾಗೆ ಆ ರೀತಿ ಆಗೋಗಿದೆ ಚುನಾವಣೆ ಅನ್ನೋದ್ರದ್ದು. ಇದನ್ನ ಈ ನರೇಟಿವ್ ಅನ್ನ ಸೆಟ್ ಮಾಡಬೇಕು, ಹೊಸ ನೆರೇಟಿವ್ನ ಸೆಟ್ ಮಾಡಬೇಕು. ಯಾವುದೇ ಸಮಾಜದಲ್ಲಿ ತಿಳುವಳಿಕೆ ಇರುವಂತ ಒಂದು ವರ್ಗ, ಬೌದ್ಧಿಕ ವರ್ಗ, ಬುದ್ಧಿಜೀವಿ, ಬರಹಗಾರರು, ವಿದ್ಯಾರ್ಥಿ ಯುವಜನರು ಈ ತರದ ಹೊಸ ವಿಚಾರಗಳನ್ನ ಮಾತಾಡೋಂಗ ಆದರೆ ಅದು ನೈಜ ಪ್ರಜಾಪ್ರಭುತ್ವದ ಸ್ಫೂರ್ತಿ. ಎಲೆಕ್ಷನ್ಗಳು ಅದರ ಮೂಲಕ ತೀರ್ಮಾನ ಆದ್ರೆ, ಆ ಮಾನದಂಡದಲ್ಲಿ ತೀರ್ಮಾನ ಆದ್ರೆ ಎಲ್ರಿಗೂ ಒಳ್ಳೇದು.
ಯಾಕೆಂದರೆ ಇತ್ತೀಚೆಗೆ CSDSದು ವರದಿ ಬಂದಾಗ, ಸಮೀಕ್ಷೆ ಅಂದರೆ ಪ್ರೀಪೋಲ್ ಸಮೀಕ್ಷೆಯನ್ನು ಮಾಡಿ ಅವ್ರು ಕೊಟ್ಟಾಗ ಬಹುತೇಕ ಜನ ನಿರುದ್ಯೋಗದ ಪ್ರಶ್ನೆಯನ್ನು ಎತ್ತಿದ್ದಾರೆ, ಬೆಲೆ ಏರಿಕೆಯ ಪ್ರಶ್ನೆಯನ್ನು ಎತ್ತಿದ್ದಾರೆ. ಹಾಗಾಗಿ ದೇಶದ ಜನರನ್ನು ಬಾಧಿಸ್ತಾ ಇರುವಂತಹ ವಿಷಯಗಳ ಬಗ್ಗೆ ರಾಜಕಾರಣಿಗಳು ಮಾತಾಡೋಕ್ಕೆ ತಯಾರಿಲ್ಲದೇ ಇದ್ದರೂ ಕೂಡ ವೋಟರ್ಸು ಅದನ್ನು ಪ್ರಮುಖ ಅಂಶವಾಗಿ ಗಮನಿಸಿದ್ದಾರೆ ಅಂತ ಅನ್ನೋದನ್ನು ನಾವು ಆ ಪ್ರಿಪೋಲ್ ಅಂದರೆ ಚುನಾವಣಾ ಪೂರ್ವ ಒಂದು ಅಧ್ಯಯನ ಏನು ಮಾಡ್ತಾರೆ ಅದ್ರ ಮೂಲಕ ಹೊರಗೆ ಬಿದ್ದಂಥದ್ದು. ಈಗ ನನಗಿರೋ ಕುತೂಹಲ ಒಂದೇನು ಅಂತಂದರೆ, DK Suresh ಇರ್ಬೋದು ಅಥವಾ DK Shivakumar ಅವರು ಇರ್ಬೋದು, ಸೀಸನ್ಡ್ ಪೊಲಿಟಿಷಿಯನ್ಸ್ ಅಂತ ಹೇಳ್ಬೋದು ಅವರನ್ನು. ಯಾಕೆಂತಂದರೆ ರಾಜಕೀಯ ವ್ಯವಸ್ಥೆಯಲ್ಲಿ ನುರಿತ ಅವರಾಗಿ ಕೆಲಸ ಮಾಡ್ತಾ ಇರೋ ಅಂಥವ್ರು. ಅವ್ರ ಎದುರುಗಡೆ CN Manjunath ಅವರನ್ನು JDS ತನ್ನ ಸಿಂಬಲ್ಲೂ ಇಲ್ಲದೇನೆ, ಯಾಕಂದರೆ JDSನ ಪ್ರಾಬಲ್ಯ ಇರುವಂತಹ ಒಂದು ಜಾಗ ಕೂಡ HD ದೇವೇಗೌಡರು ಕೂಡ ಅಲ್ಲಿ ಕಂಟೆಸ್ಟ್ ಮಾಡಿ ಗೆದ್ದವರು, ಒಂದು ಸಾರಿ ಸೋತವರು ಕೂಡ, ಕುಮಾರಸ್ವಾಮಿ ಅವರು ಕೂಡ ಗೆದ್ದಿದ್ದಂತಹ ಕ್ಷೇತ್ರ ಅದು. ಆದರೆ ಈಗ ತನ್ನ ಐಡೆಂಟಿಟಿಯನ್ನೂ ಕಳ್ಕೊಂಡು ಬಿಡುವ ರೀತಿಯಲ್ಲಿ BJPಯ ಕ್ಯಾಂಡಿಡೇಟ್, BJPಯ ಸಿಂಬಲ್ಲಿನ ಜೊತೆಗೆ ತನ್ನ ಕ್ಯಾಂಡಿಡೇಟನ್ನು ಇಟ್ಟಿದ್ದಿದೆಯಲ್ಲ, ಇದರ ರಾಜಕೀಯ ಪ್ರಭಾವ, ಪರಿಸ್ಥಿತಿಗಳು ಹೇಗೆ ಇದರ ಪರಿಣಾಮ ಬೀರ್ಬೋದು ಅಂತ?
ಒಂದೆರಡು ಮಹತ್ವದ ಕಾರಣ ಇದೆ. ದೇವೇಗೌಡರು ತಮ್ಮ ಅಳಿಯನ್ನ ಬಿಜೆಪಿಗೆ ಕಳಿಸಿ ಚುನಾವಣೆಗೆ ಸ್ಪರ್ಧೆ ಮಾಡಿಸಿರೋದ್ರಿಂದ ಒಂದೆರಡು ಮೂರು ಮಹತ್ವದ ಕಾರಣ ಇದೆ. ಮೊದಲನೇ ಕಾರಣ ಏನಂತಂದ್ರೆ, DK Shivakumar ಅವರು ಕಳೆದ ವಿಧಾನಸಭಾ ಚುನಾವಣೆ ನಂತರ, ಅದಕ್ಕೂ ಹಿಂದೆ ಒಂದು 6-8 ವರ್ಷದಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಒಕ್ಕಲಿಗ ಸಮುದಾಯದ ನಡುವೆ ಒಬ್ಬ ಪ್ರಬಲ ನಾಯಕನಾಗಿ ಹೊರಹೊಮ್ತಾ ಇದ್ದಾರೆ. ಈ ವಿದ್ಯಮಾನವನ್ನ ದೇವೇಗೌಡರು ಗಮನಿಸಿದ್ದಾರೆ. ಶಿವಕುಮಾರ್ ಅವರು ಒಕ್ಕಲಿಗ ಸಮುದಾಯಕ್ಕೆ ಸೀಮಿತವಾಗಿರೋ ನಾಯಕ ಅಲ್ಲ, ಅವ್ರ ವ್ಯಾಪ್ತಿ ದೊಡ್ಡದು, ರಾಜ್ಯ ವ್ಯಾಪ್ತಿ ಅವ್ರಿಗೆ ನೆಟ್ವರ್ಕ್ ಇದೆ, ಪ್ರಭಾವ ಇದೆ. ಆದರೂ ಸಹ ಒಕ್ಕಲಿಗ ಸಮುದಾಯ ಹೊಸ ಭರವಸೆಯನ್ನು ಮೂಡಿಸುವ ನಾಯಕನನ್ನಾಗಿ DK Shivakumar ಅವ್ರನ್ನ ಪರಿಗಣಿಸ್ತಾ ಇದ್ದಾರೆ ಅನ್ನೋ ಒಂದು ಆತಂಕ ದೇವೇಗೌಡರಿಗೆ ಮತ್ತು ಅವರ ಕುಟುಂಬಕ್ಕೆ ಇದೆ. ಯಾಕೆ ಅವರು ಈ ನಿರ್ಧಾರ ಈಗ ತಗೊಂಡಿದ್ದಾರೆ ಅಂತಂದ್ರೆ, DK Shivakumar ಅವರ ಒಂದು ಈ ನಾಗಾಲೋಟ ಹೀಗೆ ಮುಂದುವರೆದ್ರೆ JDS ಪಕ್ಷದ ಪ್ರಭಾವ ಮತ್ತು ವ್ಯಾಪ್ತಿ ದಿನೇ ದಿನೇ ಕುಗ್ಗುತ್ತೆ ಅನ್ನೋ ಆತಂಕನೂ ಅವ್ರಿಗಿದೆ. ಇನ್ನೊಬ್ಬ ಪರ್ಯಾಯ ನಾಯಕ ಹುಟ್ಟುತ್ತಾರೆ ಅಂತಂದ್ರೆ ಅದಕ್ಕೆ ಅವ್ರು ಅಷ್ಟಕ್ಕೆ ಗಾಬರಿ ಆಗ್ತಿರ್ಲಿಲ್ಲ. ಒಬ್ಬ ಪ್ರಭಾವಶಾಲಿ ನಾಯಕ ಬೆಳೀತಾ ಬೆಳೀತಾ ಈ ಹಳೆ ನಾಯಕರು ಅಥವಾ ಚರಿಷ್ಮಾ ಕಳ್ಕೊಂಡಿರುವಂತವ್ರು, ಆ ಪ್ರಭಾವ ಕಳ್ಕೊಂಡಿರೋ ಪಕ್ಷದ ಕೇಡರ್ಗಳು ಶಿಫ್ಟ್ ಆಗಿ ಹೋಗ್ತಾರೆ ಇನ್ನೊಂದು ಪಕ್ಷದ ಕಡೆಗೆ. ಹಾಗಾಗಿ ಅವರು ಮಾಡು ಇಲ್ಲವೇ ಮಡಿ ಅನ್ನುವ ರೀತಿಯಲ್ಲಿ DK brothers ಅವ್ರನ್ನ ಕಟ್ಟ ಹಾಕ್ಲೇಬೇಕು. ಏನಕ್ಕೆ? ಅವರ ಪಕ್ಷದ ಪ್ರಭಾವವನ್ನು ಉಳಿಸ್ಕೊಳ್ಳೋದಕ್ಕೆ, ಆ ಸಮುದಾಯದಲ್ಲಿ ಮತ್ತೆ ದಕ್ಷಿಣ ಕರ್ನಾಟಕದಲ್ಲಿ ಹಲವು ಜಿಲ್ಲೆಗಳಲ್ಲಿ ತಮ್ಮ ಹಿಡಿತವನ್ನು ಉಳಿಸ್ಕೋಬೇಕು ಅಂತಂದ್ರೆ ಈ ಮಾಡು ಮಡಿ ಯುದ್ಧಕ್ಕೆ ತಯಾರಾಗ್ಲೇಬೇಕು ಅಂತ ಹೇಳಿ ಅವರು ಈ ನಿರ್ಧಾರಕ್ಕೆ ಬಂದಿದ್ದಾರೆ. ಇದು ಪ್ರಬಲವಾದ ಕಾರಣ. ಇದರಲ್ಲಿ ವೈಯಕ್ತಿಕವಾಗಿರೋದು ಏನು ಇರೋದಿಲ್ಲ. ವೈಯಕ್ತಿಕವಾಗಿ ಅವ್ರ ಬಗ್ಗೆ ಸಿಟ್ಟು, ಚುನಾವಣೆಯಲ್ಲಿ ದೋಷಾರೋಪಣೆ ಮಾಡೋದು, ವಾಗ್ವಾದ ಮಾಡೋದು, ಟೀಕೆಗಳು ತುಂಬಾ ಸಹಜ. ಆದ್ರೆ ಆಳವಾಗಿ ಅವ್ರಿಗಿರುವಂಥದ್ದು ಇದೇನೇನೆ, ಏನಂದ್ರೆ DK Shivakumar ಅವರ ಪ್ರಭಾವವನ್ನ ತಡೆಗಟ್ಟಬೇಕು, ತನ್ನ ಪಕ್ಷದ ಅಸ್ತಿತ್ವ ಉಳಿಸ್ಕೊಳ್ಳೋದಕ್ಕೆ ಇದು ಅಗತ್ಯ ಅಂತ ಹೇಳಿ ಭಾವಿಸಿದ್ದಾರೆ. ನಿಮ್ಗೆ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ.
ಇವಾಗ
ಸಿದ್ದರಾಮಯ್ಯ ಅವರು JDS ತ್ಯಜಿಸಿ ಕಾಂಗ್ರೆಸ್ಗೆ ಬಂದಾಗ ಚಾಮುಂಡೇಶ್ವರಿಯಲ್ಲಿ ಉಪಚುನಾವಣೆಯನ್ನು ಎದುರಿಸಿ ಅವರು ಕಾಂಗ್ರೆಸ್ನಲ್ಲಿ ಸೇರಿದ್ಮೇಲೆ ಉಪಚುನಾವಣೆಯ ಮೂಲಕ ಅವರು ಬಂದ್ರು. ಅವರು ಬಹಳ 232 ಓಟ್ನಲ್ಲಿ ಗೆದ್ರು ಅವರು. ಆಗ ಕುಮಾರಸ್ವಾಮಿ ಅವರೇ ಮುಖ್ಯಮಂತ್ರಿ.
ಸಿದ್ದರಾಮಯ್ಯನವ್ರನ್ನ ಸೋಲಿಸೋದಕ್ಕೆ ಬಹಳ ಪ್ರಯತ್ನ ಪಟ್ಟರು. ಕಾರಣ ಏನು ಅಂದ್ರೆ, ಸಿದ್ದರಾಮಯ್ಯನವ್ರ ಮೇಲೆ ವೈಯಕ್ತಿಕವಾದದ್ದಲ್ಲ, ಕಾಂಗ್ರೆಸ್ ಆಗ ಒಬ್ಬ ಪ್ರಭಾವಶಾಲಿ ನಾಯಕ ಇಲ್ಲದೆ ಕಳಹೀನವಾಗಿತ್ತು. ಸಿದ್ದರಾಮಯ್ಯನವರು ಚುನಾವಣೆ ಗೆದ್ದು ಕಾಂಗ್ರೆಸ್ ಅಲ್ಲಿ ಅವರು ಮುಂಚೂಣಿಗೆ ಬಂದ್ರೆ ನಿತ್ರಾಣಗೊಂಡಿರುವ ಪಕ್ಷ ಮತ್ತೆ ಬಲ ಪಡೆಯುತ್ತೆ. OBC ವರ್ಗಗಳು ಇನ್ನಿತರರಿಗೆ ಒಂದು ಭರವಸೆಯ ಆಶಾಕಿರಣವಾಗಿ ಸಿದ್ದರಾಮಯ್ಯನವರು ಕಾಣಿಸ್ಕೊಂಡ್ರೆ ಆ ಶಕ್ತಿ ಆ ಪಕ್ಷಕ್ಕೂ ಬರುತ್ತೆ. ಹಾಗಾಗಿ JDS ತಲೆ ಎತ್ತೋದಕ್ಕೆ ಆಗೋದಿಲ್ಲ ಅಂತೇಳಿ ಸಿದ್ದರಾಮಯ್ಯನವ್ರನ್ನ ಸೋಲ್ಸೋದಕ್ಕೆ ಬಹಳ ಪ್ರಯತ್ನ ಪಟ್ಟರು. ಅದೇ ರೀತಿಯ ಸಿನಾರಿಯೋ ಇವತ್ತು ಕಾಣಿಸ್ತಾ ಇರುವಂತದ್ದು. DK Shivakumar Suresh ಅವರನ್ನ ಸೋಲ್ಸಕ್ ಸಾಧ್ಯ ಆದ್ರೆ ಅಷ್ಟರ ಮಟ್ಟಿಗೆ ಶಿವಕುಮಾರ್ ಪ್ರಭಾವ ಕಡಿಮೆ ಆಗುತ್ತೆ. JDS Vokkaliga ಸಮುದಾಯದಲ್ಲಿ ಅಥವಾ ದಕ್ಷಿಣ ಕರ್ನಾಟಕದಲ್ಲಿ ತನ್ನ ಪ್ರಭಾವವನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತ ತುಂಬಾ ದೂರಕ್ಕೆ ಯೋಚಿಸಿ ಅವರು ಈ ಒಂದು ಸ್ಟ್ರಾಟಜಿಯನ್ನ ಮಾಡಿದ್ರು.
ಅದೆಲ್ಲ ಸರಿ, ನನಗೆ ನೀವೊಬ್ಬ ಹಿರಿಯ ಪತ್ರಕರ್ತರು ಆಗಿರುವ ಕಾರಣಕ್ಕಾಗಿ ನನಗೆ ಈ ಪ್ರಶ್ನೆ ನನಗೆ ಬಂದಿರೋ ಅಂಥದ್ದು. ಅಂಥದ್ದೊಂದು ಇದ್ದಿದ್ದಿದ್ರೆ, ಅಂದರೆ ತನ್ನ ಪಕ್ಷವನ್ನು ಉಳಿಸ್ಕೋಬೇಕು, ಪಕ್ಷದ ಪ್ರಭಾವವನ್ನು ಉಳಿಸ್ಕೋಬೇಕು, ನೆಲಮಟ್ಟದಲ್ಲಿ ಇರುವಂತಹ ತಮ್ಮ ಪಕ್ಷದ ಬೇರುಗಳು ಯಥಾಸ್ಥಿತಿಯಲ್ಲಿ ಉಳಿಬೇಕು ಅಂತನ್ನೋದು ದೇವೇಗೌಡರ ಒಂದು ಅಭೀಪ್ಸೆ ಆಗಿದ್ದಿದ್ರೆ, ಅವರು ಅಲ್ಲಿಗೆ JDS ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಂತಹ ಅಥವಾ ಸ್ಥಳೀಯವಾಗಿದ್ದಂತಹ ಯಾರನ್ನಾದ್ರೂ JDS ಪಕ್ಷದ ಚಿಹ್ನೆಯ ಮೂಲಕವೇ ಅಭ್ಯರ್ಥಿಯನ್ನಾಗಿ ಮಾಡ್ಬೋದಾಗಿತ್ತು. ಅದನ್ನು ಮಾಡಲಿಲ್ಲ, ನಂಬರ್ 1. ನಂಬರ್ 2, ಯಾವುದೇ ರೀತಿಯಲ್ಲಿ ರಾಜಕೀಯದ ಜೊತೆಗೆ ನಂಟನ್ನೇ ಬೆಳೆಸ್ಕೊಳ್ಳದೆ ಕೇವಲ ಇವರ ಕುಟುಂಬದ ಅಳಿಯ ಅನ್ನುವ ಒಂದೇ ಕಾರಣಕ್ಕಾಗಿ CN Manjunath ಅವರಂಥವರನ್ನು ಅಲ್ಲಿಗೆ ಕ್ಯಾಂಡಿಡೇಟ್ ಮಾಡಿದ್ದು ಮತ್ತು BJPಯ ಸಿಂಬಲಲ್ಲಿ ಮಾಡುವಂತಹ ಸ್ಥಿತಿಯನ್ನು ತಂದಿಟ್ಟಿದ್ದು, ಅವರ ನೀವು ಹೇಳಿದಂತಹ ಕ್ಯಾಲ್ಕುಲೇಷನ್ನಿಗೆ ವರ್ಕೌಟ್ ಆಗತ್ತಾ ಅಥವಾ ಸುಸೈಡಲ್ ಆಗತ್ತಾ ಅಂತ ನನಗನ್ಸುತ್ತೆ.
ಈಗ ಪೈಪೋಟಿ ಬಹಳ ತೀವ್ರವಾಗಿದೆ. ಬಟ್ ಸ್ವಲ್ಪ ಆಳಕ್ಕಿಳಿದು ನೋಡಿದ್ರೆ ನಾವು ಮಂಜುನಾಥ್ ಅವರು DK ಸುರೇಶನ್ನ ಸೋಲಿಸೋದು ಅಷ್ಟು ಸುಲಭ ಅಲ್ಲ. ಬಹಳ ನುರಿತ ರಾಜಕಾರಣಿ ಮತ್ತೆ ಜನಾನುರಾಗಿ ರಾಜಕಾರಣಿ ಅವರು. ಅವ್ರಿಗೆ ಜನ ಬೆಂಬಲ, ಕಾರ್ಯಕರ್ತರ ಬೆಂಬಲ, ಸಂಪನ್ಮೂಲಗಳ ಶಕ್ತಿ, ವ್ಯಯಿಸುವಂತ ಶಕ್ತಿ, ಹಲವು ಹತ್ತು ಆಯಾಮಗಳಲ್ಲಿ ಅವ್ರು ಇವಾಗಲೂ ಪ್ರಬಲ ಅಭ್ಯರ್ಥಿನೇ. ಮಂಜುನಾಥ್ ಅವ್ರನ್ನ ಆಯ್ಕೆ ಮಾಡಿರೋದು ಇದಕ್ಕೆ ಇನ್ನೊಂದು ಆಯಾಮ ಇದೆ ಅಂತ ಅನ್ಸುತ್ತೆ ನನಗೆ. ಇದು BJP ಅವರು ಹೇರಿರುವಂತ ಒಂದು ತೀರ್ಮಾನ ಅಂತೇಳಿ ನನ್ನ ಅಭಿಪ್ರಾಯ. JDS ಅನ್ನ BJP ತನ್ನ ಅಗತ್ಯಗಳಿಗೆ ಬಳಸ್ಕೋತಾ ಇದೆ ಈ ಚುನಾವಣೆಯಲ್ಲಿ. ಅದನ್ನ ಒಂದು ಒತ್ತಾಯದ ಮೈತ್ರಿ ಅನ್ನುವ ರೀತಿಯಲ್ಲೇ ಇದು ನಮಗೆ ತೋರಿಸ್ತಾ ಇದೆ ಒಳ ವಿವರಗಳನ್ನೆಲ್ಲ ನೋಡಿದ್ರೆ. ಹಾಗಾಗಿ ಅವರು ಕಳ್ಕೊಳ್ಳೋದು ಏನೂ ಇಲ್ಲ ಅಂತ. ಮಂಜುನಾಥ್ ಅವ್ರನ್ನ ಯಾಕೆ ಅವರು ಮನೆ ಅಳಿಯದನ್ನಾಗಿ ಬಿಟ್ಕೊಟ್ಟಿದ್ದಾರೆ ಕಮಲ ಪಕ್ಷಕ್ಕೆ ಅಂತಂದ್ರೆ, ಬಂದ್ರೆ ಬಂಪರ್ ಬೋನಸ್ ಇದು, ಹೋದ್ರೆ ಕಳ್ಕೊಳ್ಳೋದು ಏನೂ ಇಲ್ಲ ಅಂತೇಳಿ. ಎರಡನೇದು, DK Suresh ಅವರ ಶಕ್ತಿ ಎಷ್ಟಿದೆ ಕ್ಷೇತ್ರದಲ್ಲಿ ಅಂತಂದ್ರೆ, ಅವರನ್ನ ಎದುರಿಸಿ ನಿಲ್ಲುವಂತ ಸ್ಥಾನವಾಗಿ ಪೈಪೋಟಿ ಕೊಡುವಂತ ಇನ್ನೊಬ್ಬ ಅಭ್ಯರ್ಥಿ ಇಲ್ಲ ಇಲ್ಲಿ.
ಇದು ವಾಸ್ತವ. ಇದು ಈ 8 ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿ ಸುಮಾರು 100 ಕಿಲೋಮೀಟರ್ ಆಗ್ಬೋದು. ಒಂದು ತುದಿಯಿಂದ ಇನ್ನೊಂದು ತುದಿಗೆ ನೋಡಿದ್ರೆ 27 ಲಕ್ಷ ಮತದಾರರು. ಇಷ್ಟು ವಿಶಾಲವಾದ ಭೌಗೋಳಿಕ ಪ್ರದೇಶದಲ್ಲಿ ಜನ ಬೆಂಬಲವನ್ನು ಪಡೆದು ಜನಕ್ಕೆ ಪರಿಚಯ ಇರುವಂತ ಆ ಥರದೊಂದು ಪ್ರಭಾವವನ್ನು ಬೆಳೆಸ್ಕೊಂಡಿರುವಂತ ಇನ್ನೊಬ್ಬ ರಾಜಕಾರಣಿ JDS ಪಕ್ಷದಲ್ಲಾಗ್ಲಿ ಬಿಜೆಪಿಯಲ್ಲಾಗ್ಲಿ ಇಲ್ಲ. ಕಳೆದ 3 ಬಾರಿಯ ಚುನಾವಣೆಗಳು ಇದನ್ನ ಸಾಬೀತುಪಡಿಸಿದೆ. ಈ ಹಿಂದೆ ಅಶ್ವಥ್ ನಾರಾಯಣ್ ಅವರು ಕಂಟೆಸ್ಟ್ ಮಾಡಿದ್ರು, 2 ಲಕ್ಷ ಮತಗಳ ಅಂತರದಲ್ಲಿ ಸುರೇಶ್ ಅವರು ಗೆದ್ರು. ಈ ಅಂಕಿಅಂಶಗಳು ತಾವೇನ್ ಹೇಳಿದ್ರಿ ನೋಡಿ, ಪ್ರತಿ ಚುನಾವಣೆಯಲ್ಲೂ ಸುರೇಶ್ ಅವರದ್ದು ಮತಗಳಿಕೆಯ ಪ್ರಮಾಣ ಹೆಚ್ಚುತ್ತಾ ಹೋಗಿದೆ.
ಹೋಗಿದೆ.
5.75 ಲಕ್ಷ, 6.5 ಲಕ್ಷ, 8.75 ಲಕ್ಷ ಮತದಾರರ ಸಂಖ್ಯೆಯೂ ಜಾಸ್ತಿ ಆಗಿದೆ, ಇಲ್ಲ ಅಂತಲ್ಲ. ಆದ್ರೆ ಕನ್ಸಿಸ್ಟೆಂಟ್ ಆಗಿ ಅವರು ಪೋಲಿಂಗ್ ಆಗಿರೋದ್ರಲ್ಲಿ 55% ಮತಗಳನ್ನ ಅವರು DK Suresh ಅವರು ಪಡ್ಕೊಂಡು ಹೋಗ್ತಾ ಇದ್ದಾರೆ ಅವರು. ಸೊ ಹಾಗಾಗಿ ಅಷ್ಟು ಪ್ರಬಲ ಸಂಸತ್ ಸದಸ್ಯನ ವಿರುದ್ಧ, ಅಭ್ಯರ್ಥಿ ವಿರುದ್ಧ ಸೆಣಸ್ಬೇಕು ಅಂತಂದ್ರೆ ಅಷ್ಟೇ ಪ್ರಭಾವಶಾಲಿ ನಾಯಕನ ಅಗತ್ಯ ಇದೆ, ಇನ್ನೊಬ್ಬ ಕ್ಯಾಂಡಿಡೇಟ್ನ ಅಗತ್ಯ ಇದೆ. ಎರಡೂ ಪಕ್ಷಗಳಲ್ಲೂ ಅದು ಇಲ್ಲದೆ ಇರೋ ಕಾರಣದಿಂದಾಗಿ ಇದೊಂದು ರೀತಿಯಲ್ಲಿ ಅಪವಿತ್ರ ಮೈತ್ರಿ ಅಂತಾನೆ ಹೇಳಬೇಕು. ಅವರು ಅವರ ಆತ್ಮವಿಶ್ವಾಸದ ಕೊರತೆಯನ್ನು ತೋರಿಸ್ತಾ ಇದೆ. JDS ಅಲ್ಲಿ ಕ್ಯಾಂಡಿಡೇಟ್ ಇಲ್ಲ, ಇವ್ರಿಗೆ ಸಿಂಬಲ್, ಬಿಜೆಪಿಗೆ ಸಿಂಬಲ್ ಇದೆ, ಕ್ಯಾಂಡಿಡೇಟ್ ಇಲ್ಲ. ಇವ್ರ ಹತ್ರ ಸಿಂಬಲ್ ಇದೆ, ಉಪಯೋಗ ಇಲ್ಲ. ಸೊ ಹಾಗಾಗಿ ಈ ಪಕ್ಷದ ವ್ಯಕ್ತಿಯನ್ನ ತಂದು ಅವರ ತಲೆಗೆ ಆ ಪಕ್ಷದ ಸಿಂಬಲ್ ಅನ್ನ ಇದ್ ಮಾಡಿ ಸ್ವಲ್ಪ ಏನೋ ಒಂದ್ ರೀತಿ ರೆಡಿ ಮಿಕ್ಸ್ ತರದ್ ಏನೋ ಒಂದು ಮಾಡಿದ್ದಾರೆ ಇವರು. ಇದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ನೋಡ್ಬೇಕು.
ಅಂದರೆ JDS ತನ್ನ ಪ್ರಭಾವವನ್ನು ಇಟ್ಕೊಂಡಿರುವಂತಹ ಕ್ಷೇತ್ರ ಅಂತ ಹೇಳಿದರೂ ಕೂಡ ಅವರ ಆ ಕುಟುಂಬ ರಾಜಕಾರಣದ ಆ ಸುಳಿಯಲ್ಲಿ ಸ್ವತಃ ದೇವೇಗೌಡರು ಕೂಡ ಸಿಲುಕೊಂಡಿರುವಂತಹ ಕಾರಣಕ್ಕೆ ನೋಡಿ, ಈಗ ಇದು ಕೋಲಾರ ಒಂದು ಬಿಟ್ಟರೆ ಮತ್ತು ಎಲ್ಲ ಕಡೆಗೂ ಮಗ ಮೊಮ್ಮಗ ಅಳಿಯ ಅನ್ನೋ ಥರದಲ್ಲೇ ಕಂಟೆಸ್ಟ್ ಮಾಡಿಸಿದ್ದು ಅಂತ ಅನ್ನೋದು ಕೇವಲ ಕುಟುಂಬದ ನೆಲೆಯ ರಾಜಕಾರಣವಾಗಿಯೇ ಉಳಿದೋಯ್ತು. ಅದರ್ವೈಸ್ ರಾಮನಗರ ಆ ಪ್ರದೇಶಗಳಲ್ಲಿ ಅವರ ಪ್ರಭಾವ ಅಷ್ಟೊಂದು ಇದ್ದೂ ಕೂಡ ಇನ್ನೊಬ್ಬ ಸಮರ್ಥ ಕ್ಯಾಂಡಿಡೇಟೇ ಇಲ್ಲದೇ ಇರುವಂತಹ ಸ್ಥಿತಿನಲ್ಲಿ BJPಗೆ ತಮ್ಮನ್ನು ಅಡಿಯಾಳಾಗಿ ಮಾಡಿಕೊಡುವಂತಹ ಸ್ಥಿತಿ ಬರ್ತಾ ಇರಲಿಲ್ಲ ಅಂತ ನಾನು ಅಂದ್ಕೋತೀನಿ. ಸರಿ, ಈಗ ಒಟ್ಟಾರೆಯಾಗಿ ಕೊನೆಯ ಹಂತದ ನಮ್ಮ ಚರ್ಚೆಯನ್ನು ನಾನು ಕೇಳೋದಕ್ಕೆ ಬಯಸ್ತೀನಿ. ಇಡೀ ಕ್ಷೇತ್ರದ ಬಗ್ಗೆ ಒಬ್ಬ ವಿಶ್ಲೇಷಕರಾಗಿ ನಿಮಗೇನು ಅನಿಸುತ್ತೆ ಅನ್ನೋದನ್ನು ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡಿ.
ಬಹಳ ಚರ್ಚೆ ಮಾಡ್ತಾ ಇದ್ದಾರೆ. ಒಂದು ನಮಗೆ ಕಾಣಿಸ್ತಾ ಇರುವಂಥ ಪಾಸಿಟಿವ್ ಡೆವಲಪ್ಮೆಂಟ್ ಏನು ಅಂತಂದ್ರೆ, ಒಬ್ಬ ನೈಜ ಸಂಸತ್ ಸದಸ್ಯನ ಅರ್ಹತೆ ಏನಾಗಿರ್ಬೇಕು, ಆತ ಹೇಗಿರ್ಬೇಕು ಅನ್ನೋದನ್ನ ಈ ಅಳತೆಗಳನ್ನ ಇಟ್ಕೊಂಡು ಜನ ವ್ಯಾಪಕವಾಗಿ ಎಲ್ಲ ಕಡೆ ಮಾತಾಡ್ತಾ ಇದ್ದಾರೆ.
ಈಗ ಡಾಕ್ಟರ್ ಮಂಜುನಾಥ್ ಅವರು ಬಹಳ ಒಳ್ಳೆ ಹಾರ್ಟ್ ಸರ್ಜನ್ ಅವರು, ಹೃದಯ ರೋಗ ತಜ್ಞರು. ಅವರೊಬ್ಬ ರಾಜಕಾರಣಿ ಆಗಕ್ ಸಾಧ್ಯವೇ? ಅವರು ಈ ಬರ್ಡನ್ನ ಹೊರತಾರೆ. ಅವರು ಹಗಲು ರಾತ್ರಿ ಜನರ ಕಷ್ಟಗಳಿಗೆ ಸ್ಪಂದಿಸುವಂಥದ್ದು, ಜನರನ್ನ ಭೇಟಿ ಮಾಡುವಂಥದ್ದು, ಸುತ್ತಾಡುವಂಥದ್ದು. ಯಾಗಲೇ ಅವರು ಒಂದು ಟೆಲಿವಿಷನ್ ಇಂಟರ್ವ್ಯೂನಲ್ಲಿ ಹೇಳಿದ್ರು, ನಾನು ಎಲ್ಲಾ ಕಡೆ ಓಡಾಡಕ್ಕಾಗಲ್ಲ, ಮುಖ್ಯ ಮುಖ್ಯವಾಗಿರೋ ಕೇಂದ್ರಗಳಿಗೆ ನಾನು ಹೋಗ್ತೀನಿ ನಾನು. ಅಂದ್ರೆ ನಿಮ್ಗೆ ಫಿಸಿಕಲ್ ಸ್ಟ್ರೈನ್ ಅನ್ನೋದು ಒಂದು. ಎರಡನೇದು, ನೀವು ಅದರಲ್ಲಿ ತೇಲಿ ಮುಳುಗಿದ್ರೆ ನಿಮಗೆ ಆ ಜೀವನ ಕ್ರಮ ಅಭ್ಯಾಸ ಆಗಿದ್ರೆ ಮಾತ್ರ ಅದನ್ನ ನಿಭಾಯಿಸಕ್ ಸಾಧ್ಯ. ಇನ್ನೊಂದು ಕಡೆ ಸುರೇಶ್ ಅವರು ಅವರ ಮನೆಯಲ್ಲೂ ಹಾಗೇನೆ, ಎಷ್ಟು ನೂರು ಜನ ಬಂದಿದ್ರು ಪ್ರತಿಯೊಬ್ಬರು ಮಾತಾಡಿಸಿ ಅವರು ಹೊರಗಡೆ ಹೋಗೋದು. ಯಾವುದೇ ಸಮಯದಲ್ಲಿ ಯಾರೇ ಫೋನ್ ಮಾಡಿದ್ರು ಅಟೆಂಡ್ ಮಾಡ್ತಾರೆ. ಈ ಇಡೀ ಲೋಕಸಭಾ ಕ್ಷೇತ್ರದ ಪ್ರತಿ ತಾಲೂಕು, ಪ್ರತಿ ಹಳ್ಳಿಯ ವಿವರಗಳು ಅವ್ರಿಗೆ ಗೊತ್ತಿದೆ, ಜನ ಗೊತ್ತಿದ್ದಾರೆ ಅವ್ರಿಗೆ. ಹಾಗಾಗಿ ಜನ ಈ ಮಾನದಂಡ ಇಟ್ಕೊಂಡು ಈಗ ಚರ್ಚೆ ಮಾಡ್ತಾ ಇದ್ದಾರೆ. ಯಾರು ನಮ್ಮ ಅಹವಾಲುಗಳನ್ನ ಯಾರು ಕೇಳಬಹುದು, ನಮ್ಮ ಅಗತ್ಯಗಳಿಗೆ ಯಾರು ಸ್ಪಂದಿಸಬಹುದು, ಯಾರಾದ್ರೆ ಬೆಟರ್ ಅಂತೇಳಿ. ಮಂಜುನಾಥ್ ಅವ್ರ ಬಗ್ಗೆ ಒಂದು ನಾನು ಕಾಣ್ತಿರುವಂಥದ್ದು ಒಳ್ಳೆ ಅಭಿಪ್ರಾಯ ಇದೆ, ಒಳ್ಳೆ ವ್ಯಕ್ತಿ ಅಂತ ಹೇಳಿ ಒಂದು ಅಭಿಪ್ರಾಯ ಇದೆ. ಸಹಜವಾಗಿ ಅವರಿಂದ ಉಪಕೃತರಾಗಿರೋರು, ಅವರಿಂದ ಚಿಕಿತ್ಸೆ ಪಡ್ತಿರೋರು, ಒಬ್ಬರು ಪಡೆದಿದ್ರೆ ಅದು 100 ಜನಕ್ಕೆ ಅದ್ರ ಬಗ್ಗೆ ಮಾತಾಡ್ತಾರೆ. ಆದ್ರೆ ಆತ ಒಳ್ಳೆ ರಾಜಕಾರಣಿ ಆಗಬಲ್ಲರ ಅನ್ನೋದ್ರ ಬಗ್ಗೆ ಜನ ಅಷ್ಟು ಪಾಸಿಟಿವ್ ಆಗಿ ಹೇಳ್ತಾ ಇಲ್ಲ. ಒಳ್ಳೆ ವ್ಯಕ್ತಿ ಅಂತ ಹೇಳಿ ಅದು ಮುಕ್ತವಾಗಿ ಎಲ್ಲ ವ್ಯಕ್ತಪಡಿಸ್ತಾ ಇದ್ದಾರೆ ಅಭಿಪ್ರಾಯನ. ಅದು ಮತವಾಗಿ ಪರಿವರ್ತನೆ ಆಗೋದು ಅಷ್ಟು ಸುಲಭ ಅಲ್ಲ. ಯಾಕೆ ಅಂತಂದ್ರೆ ಜನ ಬಹಳ ವಿವೇಚನೆಯಿಂದ ಈ ಸರಿ ವೋಟ್ ಮಾಡ್ತಾ ಇದ್ದಾರೆ. ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೋಡಿದ್ವಿ, ಎಲ್ಲರೂ ಬಿಜೆಪಿ ಗೆದ್ದು ಬಿಡುತ್ತೆ ಅಂತಂದ್ರು, ಸರ್ಕಾರ ರಚಿಸ್ತೀವಿ ನಾವು ಅಂತ ಅವ್ರು ಮಾತಾಡ್ತಾ ಇದ್ರು, ಮೋದಿಯ ಪ್ರಭಾವ ಇದೆ ಅಂತ ಮಾತಾಡ್ತಾ ಇದ್ರು. ಆದ್ರೆ ಕರ್ನಾಟಕದ ಜನ ಬಹಳ ವಿವೇಚನೆಯಿಂದ ಮತದಾನ ಮಾಡಿದ್ರು. ಯಾರು ಬೇಡ ಅಂತ ಅನ್ನಿಸ್ತವ್ರಿ ಅವ್ರನ್ನ ಪಕ್ಕಕ್ಕಿಟ್ಟರೋರು, ಯಾರ ಕೈಗೆ ಸರ್ಕಾರ ಒಪ್ಪಿಸ್ಬೇಕು ಅಂತ ಅನ್ನಿಸ್ತು ಅವ್ರಿಗೆ ಅದನ್ನ ಆಡಳಿತವನ್ನು ಕೊಟ್ಟಿದ್ದಾರೆ. ಹಾಗೇನೇ ಬಹುಶಃ ಒಬ್ಬ ಸಮರ್ಥ ಪಾರ್ಲಿಮೆಂಟೇರಿಯನ್ ಆಗಿ ಈಗಾಗಲೇ ಹೆಸರು ಪಡೆದಿರೋ DK Suresh ಅವರು ನನಗೆ ಕಾಣೋ ಹಾಗೆ ಅವ್ರು ಸ್ವಲ್ಪ ಮೇಲುಗೈಯನ್ನ ಸಾಧಿಸಿದ್ದಾರೆ ಅಂತ ಅನ್ಬಹುದು. ಅವರು ಮೈ ಮರೀತಾ ಇಲ್ಲ, ಈ ಸವಾಲನ್ನ ಅವರು ಹಗುರವಾಗಿ ತಗೊಂಡಿಲ್ಲ. ಅದನ್ನು ನಾನು ಗಮನಿಸ್ತಾ ಇದ್ದೀನಿ. ಪ್ರತಿ ಬೂತ್ ಮಟ್ಟದಲ್ಲಿ ಅವರ ಪಕ್ಷದ ಕಾರ್ಯಕರ್ತರಿಗೆ ಜವಾಬ್ದಾರಿಗಳನ್ನು ವಹಿಸಿದ್ದಾರೆ. ಅವರು ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಇದು ಆ ಕಾರಣದಿಂದಾಗಿಯೇ ಎಲ್ಲರ ಗಮನವನ್ನು ಸೆಳೀತಾ ಇದೆ. ಜನ ಯಾರು ಉತ್ತಮ ಜನಪ್ರತಿನಿಧಿ ಆಗಬಹುದು ಅನ್ನುವ ಮಾನದಂಡದಲ್ಲಿ ಈ ಸರಿ ಮತದಾನ ಮಾಡ್ತಾರೆ ಅಂತ ಕಾಣ್ತಾ ಇದೆ. ಅದೇ ಚರ್ಚೆಯ ವಿಚಾರ, ಯಾರು ಒಬ್ಬ ಸೂಕ್ತ MP ಅಂತೇಳಿ ಅದನ್ನು ಮಾತಾಡ್ತಾ ಇದ್ದಾರೆ ಜನ. ಒಳ್ಳೇದು ಅದು.
ಸೊ ಹಾಗಾದರೆ ಮೋದಿ ಅಲೆ ಬಂಡೆಗಳ ಮೇಲೆ ಅಪ್ಪಳಿಸೋದಕ್ಕೆ ಸಕ್ಸಸ್ ಆಗಲ್ಲ ಅನ್ನೋ ಥರದ ಒಂದು ವಾತಾವರಣ ಅಲ್ಲಿ ಇದೆ ಅಂತ ನೀವು ಗಮನಿಸಿದ್ದನ್ನು ಹೇಳ್ತಾ ಇದ್ದೀರಿ. ಬಹುಶಃ ಇದನ್ನೆಲ್ಲ ನೋಡಿದಾಗ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೆ ಅಥವಾ ಪ್ರಭಾವವನ್ನು ಉಳಿಸ್ಕೊಳ್ಳೋಕ್ಕೆ ಅನ್ನುವ ಒಂದು ರಾಜಕೀಯ ದಾಳವನ್ನು ಉರುಳಿಸೋದಕ್ಕೆ ಹೋಗಿ JDS ತನ್ನ ಅಸ್ತಿತ್ವವನ್ನು ಕಳೆದುಕೊಂಡು ಬಿಡುವಂತಹ ಒಂದು ಸಾಧ್ಯತೆಯನ್ನು ಕೂಡ ನಾವೇನು ನಿರ್ಲಕ್ಷ್ಯ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ ನಿಮ್ಮ ಮಾತನ್ನು ಕೇಳಿದ್ರೆ ನನಗೆ.
ಖಂಡಿತ ಮೋದಿ ಅಲೆ ಇದೆ, ಗಾಳಿ, ಮೋದಿಯ ಗಾಳಿ ಇದೆ, ಅದನ್ನ ಎಲ್ಲರೂ ಬಿಸಿ ಗಾಳಿ ಅಂತ ಹೇಳ್ತಾ ಇದ್ದಾರೆ.
ಓಕೆ, ಸೊ ಬಿಸಿಗಾಳಿಗೆ
ಗಾಳಿ ಅಲ್ಲ ಅದು.
ಗಾಳಿ ಇದೆ, ಅದು ಬಿಸಿ ಗಾಳಿ ಅದು. ಎಲ್ಲವೂ ಸಹ ಮೋದಿಯ ಪರ್ಫಾರ್ಮೆನ್ಸ್ ಅನ್ನ ಇಟ್ಕೊಂಡು ಅದರ ಮಾನದಂಡದಲ್ಲಿ ಚುನಾವಣೆ ನಡೀತಾ ಇದೆ. ನಾನು ಹೊರಗಡೆದೇನೋ ಗೊತ್ತಿಲ್ಲ, ಬೆಂಗಳೂರು ಗ್ರಾಮಾಂತರದಲ್ಲಿ ಈವನ್ ಸುಶಿಕ್ಷಿತ ಜನನೂ ಸಹ ಬ್ಲೈಂಡ್ ಆಗಿ ವೋಟ್ ಮಾಡ್ತಾ ಇಲ್ಲ, ಅವ್ರ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ದಾರೆ ಅವರು.
ಓಕೆ.
ಸೊ ಹಾಗಾಗಿ ಮೋದಿಯ ಅಲೆ ಅನ್ನೋ ತರದ್ದು ನನಗೇನು ಕಾಣಿಸ್ತಾ ಇಲ್ಲ ಅಲ್ಲಿ. ಬಿಜೆಪಿ ಅವರಿಗೆ ಹೇಳ್ಕೊಳಕ್ ಬೇರೆ ಏನೂ ಇಲ್ಲದೆ ಇರೋದ್ರಿಂದಾಗಿ, ಆ ಸರ್ಕಾರದ ಸಾಧನೆಗಳು ಏನಾದ್ರು ಇದ್ದಿದ್ರೆ ಖಂಡಿತ ಅದನ್ನ ಮುಂದೆ ಮಾಡ್ತಾ ಇದ್ರು ಅವರು. ಅವ್ರ ಪರ್ಫಾರ್ಮೆನ್ಸ್ ಏನು ಇಲ್ಲದೆ ಇರೋದ್ರಿಂದಾಗಿ ಅವರು ಮೋದಿಯ ಒಂದು ಇಮೇಜ್ ಅನ್ನ ಇಟ್ಕೊಂಡು ಅದರ ಮೇಲೆ ಅವರು ಆಧರಿಸಿ ಚುನಾವಣೆ ನಡೆಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದಷ್ಟು ಪ್ರಭಾವ ಬೀರೋದಿಲ್ಲ ಅಂತಾನೆ ನನ್ನ
ಒಂದು ಕಾಲದಲ್ಲಿ ಅತ್ಯಂತ ದೊಡ್ಡ ಕ್ಷೇತ್ರವಾಗಿದ್ದಂತಹ ಮತ್ತು ಇವತ್ತಿಗೂ ಕೂಡ 27 ಲಕ್ಷಕ್ಕೂ ಹೆಚ್ಚು ಮತದಾರರನ್ನು ಹೊಂದಿರುವಂತಹ ಒಂದು ಲೋಕಸಭಾ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಇಲ್ಲಿ CN Manjunath ಅವರನ್ನು ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ ತಕ್ಷಣ ಬಹಳ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಾ ಇದ್ವಿ, ಹರಕೆ ಕುರಿ ಆಗಿಬಿಡ್ತಾರೆ ಅವರು ಅಂತ. ಒಬ್ಬ ವೈದ್ಯರಾಗಿ ಸಾಕಷ್ಟು ಒಳ್ಳೆಯ ಹೆಸರನ್ನು ಗಳಿಸಿದಂಥವರನ್ನು ಒಂದು ರೀತಿಯಲ್ಲಿ ಬಲಿ ಕೊಟ್ಬಿಟ್ರು ದೇವೇಗೌಡರು ಕುಟುಂಬದವರು ಅನ್ನುವ ರೀತಿಯ ಮಾತುಗಳು ಬರ್ತಾ ಇದ್ವು. ಏನೇ ಇರಲಿ, ಆ ಚುನಾವಣೆ ಇನ್ನೆರಡು ದಿವಸದಲ್ಲಿ ಜೂನ್ ತಿಂಗಳು ಬಂದ ತಕ್ಷಣ ಮತಪೆಟ್ಟಿಗೆಯಲ್ಲಿ ಮತದಾರರು ಏನನ್ನು ಹಾಕಿದ್ದಾರೆ ಅಂತ ಅನ್ನೋದು ಗೊತ್ತಾಗುತ್ತೆ ನಮಗೆ. ಆದರೆ ವ್ಯಕ್ತಿಯ ಮುಖವನ್ನು ನೋಡಿ ಅಥವಾ ವ್ಯಕ್ತಿಯ ಹೆಸರಿಗಾಗಿ ಮರಳಾಗಿ ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಜನ ಮತ ಹಾಕುವ ಸಾಧ್ಯತೆಗಳಿಲ್ಲ ಅಂತ ಅನ್ನೋದನ್ನು ಅಲ್ಲಿಯ ಸ್ಥಳೀಯ ನಿವಾಸಿಯಾಗಿ ಒಬ್ಬ ನುರಿತ ಪತ್ರಕರ್ತರಾಗಿ ಪಾರ್ವತೀಶ್ ಬಿಳಿದಾಳೆ ಅವರು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಚುನಾವಣಾ ಕಣದಲ್ಲಿ ಯಾರು ಏಳ್ತಾರೆ ಯಾರು ಬೀಳ್ತಾರೆ ಅಂತ ಅನ್ನೋದು ಮತದಾರರ ಒಲವಿನ ಮೇಲೆ ಡಿಪೆಂಡ್ ಆಗಿರ್ತದೆ. ನಾವೆಲ್ಲರೂ ಖಂಡಿತ ಕಾಯೋಣ ಆ ದಿನಕ್ಕಾಗಿ. ಬಹುತ್ವ ಭಾರತದ ಸಂವಿಧಾನವನ್ನು ರಕ್ಷಣೆ ಮಾಡುವತ್ತ ದೇಶದ ಮತದಾರರು ನಡೀಲಿ ಅಂತ ಹೇಳುವಂತಹ ಆಶಯ ನಮ್ಮದು ನಿಮ್ಮದು ಎಲ್ಲರಿದ್ದು ಕೂಡ. ಪಾರ್ವತೀಶ್ ಅವರೇ, Janashakthi Media ಜೊತೆಗೆ ಮಾತಾಡಿದ್ದಕ್ಕೆ ನಮಸ್ಕಾರ.
ಆಗಿ ಹೇಳಿದೆ, ಒಬ್ಬ ಮತದಾರರಾಗಿ ನನ್ನ ಅಭಿಪ್ರಾಯ ಒಂದೇ ವಾಕ್ಯ.
ಹೇಳಿ ಹೇಳಿ.
ಡಾಕ್ಟರ್ ಮಂಜುನಾಥ್ ಅವರು ಬಹಳ ಉತ್ತಮ ಹಾರ್ಟ್ ಸರ್ಜನ್. ಅವರ ಸೇವೆ ವೈದ್ಯಕೀಯ ಕ್ಷೇತ್ರದಲ್ಲಿ ಅಗತ್ಯ ಇದೆ. ಅವರು ಒಬ್ಬ ನುರಿತ ತಜ್ಞ ವೈದ್ಯರಾಗಿ, ಶಸ್ತ್ರಚಿಕಿತ್ಸಕರಾಗಿ ಆ ಕ್ಷೇತ್ರದಲ್ಲಿ ಮುಂದುವರಿಲಿ. ಸುರೇಶ್ ರವರು ಜನನರಾಗಿ, ಸಂಸದೀಯ ಸದಸ್ಯರಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಅವರ ಸೇವೆಯೂ ಸಹಿತ ಕರ್ನಾಟಕದ ಮಟ್ಟಕ್ಕೆ ಮತ್ತೆ ಫೆಡರಲ್ ವ್ಯಾಲ್ಯೂಸ್ ಅಂತ ನಾವೇನ್ ಹೇಳ್ತಾ ಇದೀವಿ, ನಾವು ಕೆಲವು ಹೊಸ ವಿಚಾರಗಳನ್ನ ಅವರು ಮುನ್ನೆಲೆಗೆ ತಂದಿದ್ದಾರೆ. ತೆರಿಗೆಯ ಹಂಚಿಕೆ, ಸಂಪನ್ಮೂಲಗಳ ಹಂಚಿಕೆ, ಈ ವಿಚಾರಕ್ಕೆ ಈ ತರ ಮಾತಾಡುವಂತ ಸಂಸತ್ ಸದಸ್ಯರ ಅಗತ್ಯ ಕರ್ನಾಟಕಕ್ಕಿದೆ ಇವಾಗ. ಸೊ ಹಾಗಾಗಿ ಈ ಇಬ್ಬರು ಸಹ ಉತ್ತಮ ವ್ಯಕ್ತಿಗಳು, ಅವರವರ ಕ್ಷೇತ್ರದಲ್ಲಿ ಯಶಸ್ವಿಯಾಗಿ ಮುಂದುವರಿಲಿ ಅಂತ ನಾನು ಬಯಸ್ತೀನಿ.
ಕಾಯೋಣ, ನಾವು ಒಂದು ಒಳ್ಳೆಯ ಫಲಿತಾಂಶಕ್ಕಾಗಿ ನಾವು ಕಾಯೋಣ ಅಂತ ಹೇಳ್ತಾ Janashakthi Media ನೋಡ್ತಾ ಇರಿ. ನಮಸ್ಕಾರ.